Hi friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 19 ಮತ್ತು 20ನೇ ಕಂತಿನ ಬಿಡುಗಡೆ ಹಣ ಪ್ರಾರಂಭವಾಗಿದೆ. ಸೊ ಈ ಒಂದು ಕೆಲಸವನ್ನ ನೀವು ಮಸ್ಟ್ ಅಂಡ್ should ಆಗಿ ಮಾಡಲೇಬೇಕು. ಆಗಲೇ ಮಾತ್ರ ಗೃಹಲಕ್ಷ್ಮಿ ಯೋಜನೆಯ 19 ಮತ್ತು 20ನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ. ಅದರ ಜೊತೆಗೆ ಸೊ ಎಷ್ಟೋ ಜನರಿಗೆ 18ನೇ ಕಂತಿನ ಹಣ ಪೆಂಡಿಂಗ್ ಇತ್ತಲ್ಲ, ಆ 18ನೇ ಕಂತಿನ ಹಣವೂ ಕೂಡ ಬಿಡುಗಡೆ ಆಗುತ್ತೆ. ಯಾವ ಕೆಲಸವನ್ನ ಮಾಡಬೇಕು ಅನ್ನೋದನ್ನ ಕಂಪ್ಲೀಟ್ ಆಗಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ Latha Naveen Kannada channel subscribe ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಲೈಕ್ ಮಾಡಿ, ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಿರುವಂಥ ವಿಚಾರ ಏನಂದ್ರೆ ಗೃಹಲಕ್ಷ್ಮಿ ಯೋಜನೆ. ಗೃಹಲಕ್ಷ್ಮಿ ಯೋಜನೆ ಅನ್ನೋದು ಬಹಳ ದೊಡ್ಡ ಯೋಜನೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಈ ಯೋಜನೆ ಅಡಿಯಲ್ಲಿ ಸಾಕಷ್ಟು ಜನ ಮಹಿಳೆಯರು ಗೃಹಲಕ್ಷ್ಮಿಯರು ಹಣವನ್ನ ಪಡ್ಕೊತಾ ಇದ್ದಾರೆ. ಪ್ರತಿ ತಿಂಗಳು 2000 ರೂಪಾಯಿ ಬರ್ತಾ ಇದೆ. ಆದ್ರೆ ಈಗ ಒಂದ್ 2 ತಿಂಗಳಿಂದ, ಅಂದ್ರೆ ಯುಗಾದಿ ಹಬ್ಬದ ಟೈಮಲ್ಲಿ ಹಣವನ್ನ ಬಿಡುಗಡೆ ಮಾಡಿ ಈ ನಂತರ ಇನ್ನು ಬಿಡುಗಡೆನೆ ಮಾಡಿಲ್ಲ. ಸೊ ಇದರಿಂದ ಹಣ ಬರತ್ತಾ ಇಲ್ವಾ, ಅಥವಾ ಗೃಹಲಕ್ಷ್ಮಿ ಯೋಜನೆ ಹಣ ಕ್ಯಾನ್ಸಲ್ ಆಗಿದೆಯಾ ಅನ್ನೋದು ಒಂದಿಷ್ಟು ಜನರಿಗೆ ಗೊಂದಲಗಳು ಕೂಡ ಇದೆ. ಆದ್ರೆ ಕ್ಲಾರಿಟಿಯನ್ನ ಕೊಟ್ಬಿಡ್ತೀನಿ, ಗೃಹಲಕ್ಷ್ಮಿ ಅನ್ನೋ ಯೋಜನೆ ಕ್ಯಾನ್ಸಲ್ ಆಗಿಲ್ಲ, ಹಣ ಖಂಡಿತ 100% ಬರತ್ತೆ. ಆದ್ರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಮತ್ತೆ ಯಾಕೆ ಹಾಕಿಲ್ಲ ಅನ್ನೋದು ಕೆಲವೊಂದಿಷ್ಟು ಜನರಿಗೆ ಗೊಂದಲ. ಹೌದು, ಹಣವನ್ನ ಹಾಕಿಲ್ಲ. ಈ ಹಣದ ಬಗ್ಗೆ ಒಂದು ಕ್ಲಾರಿಟಿಯನ್ನ ಕೊಡೋದಾದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ಸೊ KSRTC, BMTC ಬಸ್ಗಳು ಫ್ರೀ ಇದೆ. ಜೊತೆಗೆ ಉಚಿತ ಗೃಹಲಕ್ಷ್ಮಿ ಯೋಜನೆ ಹಣ 2000 ರೂಪಾಯಿ ಕೊಡಬೇಕಾಗತ್ತೆ. ಇದರಿಂದ ಸರ್ಕಾರಕ್ಕೆ ಸ್ವಲ್ಪ ಒತ್ತಡ ಪ್ರಮಾಣ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಗೃಹ ಜ್ಯೋತಿ ಇರ್ಬೋದು, ಹಾಗೆ ನಿಮ್ಮ ಯುವ ನಿಧಿ ಯೋಜನೆ ಇರ್ಬೋದು, ಈ ಎಲ್ಲ ಯೋಜನೆಗಳ ಅಡಿಯಲ್ಲಿ ಸರ್ಕಾರಕ್ಕೆ ಸ್ವಲ್ಪ ಭಾರ ಅನಿಸಿದೆ ಅನ್ನೋದನ್ನು ಹೇಳ್ಬೋದು. ಹಾಗಿದ ಮೇಲೆ ಯಾಕೆ ಕೊಡ್ತಾ ಇದ್ದಾರೆ, ಕೊಟ್ಟ ಮೇಲೆ ಕರೆಕ್ಟಾಗಿ ಕೊಡಬೇಕು, ಇಲ್ಲಾಂದ್ರೆ ಕೊಡಲೇಬಾರ್ದು ಅನ್ನೋದು ಸಾಕಷ್ಟು ಜನರ ಪ್ರಶ್ನೆ. ಹೌದು, ಸರ್ಕಾರ ಏನ್ ಮಾಡ್ಬೇಕಿತ್ತು ಅಂದ್ರೆ ಯಾವ್ದಾದ್ರು ಒಂದ್ 2 ಯೋಜನೆಗಳನ್ನ ಕೊಟ್ಟು ಬೇರೆ ಯೋಜನೆಗಳನ್ನೆಲ್ಲ ಕ್ಯಾನ್ಸಲ್ ಮಾಡಿದ್ರು ಕೂಡ ಈ ಮಹಿಳೆಯರಿಗೆ ಅಥವಾ ರಾಜ್ಯದಲ್ಲಿರುವಂತ ಜನರಿಗೆ ಬೇಜಾರಾಗ್ತಿರ್ಲಿಲ್ಲ. ಸ್ವಲ್ಪ ದಿನ ಕೊಡತ್ತೆ, ಸ್ಟಾಪ್ ಮಾಡತ್ತೆ, ಇದೇನ್ ಗ್ಯಾರಂಟಿ ಇದೆಯಾ ಅನ್ನೋ ಇನ್ನು ಕೆಲವರು ಆ ಸರ್ಕಾರ ರಾಜೀನಾಮೆ ಕೊಟ್ಟಿದೆ ಅಂತ ಒಂದಿಷ್ಟು ಗಾಸಿಪ್ಗಳನ್ನ ಹರಡ್ಸೋರು ಏನಂತ ಎಲ್ಲಿದ್ರು ಹರಡಿಸ್ತಾರೆ, ಅದ್ರ ಬಗ್ಗೆ ಮಾತಾಡಕ್ಕಾಗಲ್ಲ. ಆದ್ರೆ ಈಗ ರಾಜ್ಯ ಸರ್ಕಾರ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದೆ. ಈ ಉಚಿತ ಗೃಹಲಕ್ಷ್ಮಿ ಯೋಜನೆ ಅನ್ನೋದು ಬಹಳ ದೊಡ್ಡ ಯೋಜನೆ. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಈ ಯೋಜನೆ ಅಡಿಯಲ್ಲಿ ಇಲ್ಲಿ ಏನಾಗಿದೆ ಅಂದ್ರೆ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಪ್ರತಿನಿತ್ಯ KSRTC ಮತ್ತೆ BMTC ಅಲ್ಲಿ ಓಡಾಡುವವರ ಸಂಖ್ಯೆ ಮಹಿಳೆಯರದ್ದು ಹೆಚ್ಚಳ ಆಗಿದೆ. ಕರ್ನಾಟಕದಲ್ಲಿ ಎಲ್ಲೇ ಓಡಾಡಿದ್ರು BMTC ಮತ್ತೆ KSRTC ಬಸ್ಗಳು ಫ್ರೀ ಆಗಿರುತ್ತೆ. ಸೊ ಎಲ್ಲಿ ಬೇಕಾದ್ರೂ ಓಡಾಡ್ಬೋದು. ಇದರಿಂದ ಮಹಿಳೆಯರ ಸಂಖ್ಯೆ, ಓಡಾಡುವವರ ಸಂಖ್ಯೆ ಕೂಡ ಹೆಚ್ಚಳ ಆಗಿದೆ ಅಂತಾನೆ ಹೇಳ್ಬೋದು. ಸಾಕಷ್ಟು ಕಡೆ ಸ್ಟ್ರೈಕ್ಗಳು ಕೂಡ ಆಯಿತು, ಇದನ್ನ ಬಂದ್ ಮಾಡಬೇಕು ಅಂತ ಹೇಳಿ ಸಾಕಷ್ಟು ಚರ್ಚೆಗಳು ಕೂಡ ಆಯಿತು. ಆದರೆ ರಾಜ್ಯ ಸರ್ಕಾರ ಇದನ್ನ ಯಾವುದನ್ನು ಕೂಡ ಪರಿಗಣಿಸ್ಲಿಲ್ಲ. ನಾವು ಏನು ಕೊಟ್ಟ ಮಾತಿನಂತೆ ನಡಿತೀವಿ ಅಂತ ಹೇಳಿ ಎಲೆಕ್ಷನ್ಗಿಂತ ಮುಂಚೆ ಏನ್ ಹೇಳಿತ್ತೋ ಅದನ್ನ ಯಥಾ ಪ್ರಕಾರವಾಗಿ ನಡ್ಸ್ಕೊಂಡು ಹೋಗಿದೆ. ಇದು KSRTC ಮತ್ತೆ BMTC ಬಸ್ಸಲ್ಲಿ ಓಡಾಡೋದ್ರಿಂದ, ಹೆಚ್ಚಿನ ಪ್ರಮಾಣ ಮಹಿಳೆಯರು ಓಡಾಡೋದ್ರಿಂದ ಏನಾಗ್ತಿದೆ ಅಂದ್ರೆ ಸರ್ಕಾರಕ್ಕೆ ಸ್ವಲ್ಪ ಮಟ್ಟಿಗೆ ಸಾಲ ಆಗಿರುತ್ತೆ. ಇಲ್ಲಿ ಸಾಲ ಮಾಡದೆ ಯಾರು ಕೂಡ ಇರೋದಿಲ್ಲ. ಹಾಗೆ ರಾಜ್ಯ ಸರ್ಕಾರ ಕೂಡ ಅದು ಸಾಲ ಮಾಡೋ ಕೆಪಾಸಿಟಿ ಇರೋದ್ರಿಂದನೇ ಸಾಲ ಮಾಡಿರ್ತಾರೆ.
ಅದನ್ನ ತೀರಿಸುವಂತ ಕೆಪಾಸಿಟಿ ಇರೋದ್ರಿಂದನೇ ಆ ರೀತಿ ಸಾಲ ಮಾಡಿ ಅದನ್ನ ಮೇಂಟೈನ್ ಮಾಡ್ತಾರೆ. ಆದ್ರೆ ಇಲ್ಲಿ ಏನಾಗ್ತದೆ, ಗೃಹಲಕ್ಷ್ಮಿ ಯೋಜನೆ ಹಣ ಹಾಕೋದು ಡಿಲೇ ಆಗ್ತದೆ. ಜೊತೆಗೆ ಗೃಹ ಜ್ಯೋತಿ ಕೂಡ ಫ್ರೀ ಆಗಿದೆ. ಎಷ್ಟೋ ಜನರಿಗೆ ನಿಮ್ಗೆ ಗೊತ್ತಿದೆ, ಮನೆಗೆ ಕರೆಂಟ್ ಬಿಲ್ ಬರಲ್ಲ, ಬಂದರೂ 50-100 ರೂಪಾಯಿ ಬರುತ್ತೆ, ಇನ್ನು ಕೆಲವರಿಗೆ ಬರೋದೇ ಇಲ್ಲ. ನಾವು ಎಷ್ಟು ಪ್ರಮಾಣದಲ್ಲಿ ಯೂಸ್ ಮಾಡ್ತೀವಿ ಆ ರೀತಿಯಾಗಿ ಕರೆಂಟ್ ಬಿಲ್ಲನ್ನು ಕೊಡುವಂಥದ್ದು. ಸೊ ಈ ರೀತಿ ಕೂಡ ನಡೀತಾ ಇರುತ್ತೆ. ಈ ಎಲ್ಲ ಕಾರಣಗಳಿಂದ ಹೋಲಿಸೋದಾದ್ರೆ ಇನ್ನು ಏನು ಮಾಡಬೇಕು ಅಂದರೆ, ಗೃಹಲಕ್ಷ್ಮಿ ಯೋಜನೆ ಹಣ ಮತ್ತೆ ಯಾಕೆ ಹಾಕೋದು ಲೇಟ್ ಆಯಿತು? ಈಗ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಯುಗಾದಿ ಹಬ್ಬದಲ್ಲಿ ಬರುತ್ತೆ ಅಂದ್ರೆ ಯುಗಾದಿ ಹಬ್ಬ ಆಗೋಯ್ತು, ಯುಗಾದಿ ಹಬ್ಬದ ಆದ್ಮೇಲೆ ಬಂದಿದ್ದು ಮತ್ತೆ ಬರಲೇ ಇಲ್ಲ. ನಾಳೆ ಬರುತ್ತೆ, ನಾಳೆ ಬರುತ್ತೆ, ನಾಳೆ ಬರುತ್ತೆ. ನಮಗೆ ಎಷ್ಟೋ ಜನ ಕಮೆಂಟ್ ಮಾಡ್ತಾರೆ, ನಾಳೆ ಬರುತ್ತೆ ಅಂತ ಹೇಳ್ತೀರಾ, ನಾಳೆ ಆಯಿತು, ನಾಡ್ದಾಯ್ತು, ಎಷ್ಟು ಸರಿ ಅದನ್ನೇ ಹೇಳ್ತೀರಾ ಅಂತ. ಸೊ ಇಲ್ಲಿ ಕೆಲವ್ರು ಏನಂದ್ರೆ ಕಮೆಂಟ್ ಮಾಡೋದು ಹೇಗಿರುತ್ತೆ ಅಂದ್ರೆ, ನಾವೇ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಹಾಕೋ ಥರ. ಸೊ ಹಣವನ್ನ ಬಂದಿದ್ಮೇಲೆ ಯಾರು ಕಮೆಂಟ್ ಮಾಡಲ್ಲ, ಬರೋಕ್ಕಿಂತ ಮುಂಚೆ ಒಂದಿಷ್ಟು ಕಮೆಂಟ್ಗಳನ್ನ ಪಾಸ್ ಮಾಡೋರು ಇದ್ದೇ ಇರ್ತಾರೆ. ಇನ್ ಕೆಲವ್ರು ಏನಂದ್ರೆ ಗೃಹಲಕ್ಷ್ಮಿ ಯೋಜನೆನೇ ಕ್ಯಾನ್ಸಲ್ ಆಗಿದೆ, ಏನಕ್ಕೆ ಈ ತರ ಸುಳ್ಳು ಹೇಳ್ತಾ ಇದ್ದೀರಾ, ಈ ರೀತಿ ಕಾರಣಗಳಿಂದ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಡಿಲೇ ಆಗ್ತಾ ಇದೆ. ಸೊ ಇದೆಲ್ಲ ಕಾರಣಗಳನ್ನ ನೀವು ನೋಡೋದಾದ್ರೆ ಇಲ್ಲಿ ಇಷ್ಟು ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟ್ ಆದ್ರೆ ಸೊ ಇನ್ ಮತ್ತೆ ಯಾವಾಗ ಹಣ ಬರತ್ತೆ ಅಂತ ನೀವು ಕೇಳ್ಬೋದು. ಇದ್ರ ಬಗ್ಗೆ ರಾಜ್ಯ ಸರ್ಕಾರನೇ ಒಂದು ಕನ್ಫರ್ಮೇಶನ್ ಕೊಟ್ಟಿದೆ. ಸೊ ಅದೇನು ಅಂತ ಅಂದ್ರೆ, ಗೃಹಲಕ್ಷ್ಮಿ ಯೋಜನೆಯ 19 ಮತ್ತೆ 20ನೇ ಕಂತಿನ ಹಣವನ್ನ ಇದೇ ಸೋಮವಾರದಿಂದ ರಾಜ್ಯ ಸರ್ಕಾರ ಬಿಡುಗಡೆ ಮಾಡ್ತಾ ಇದೆ. ಸೊ ಈಗ ಕೇಳ್ಬೋದು ನೀವು, 18ನೇ ಕಂತಿನ ಹಣ ನಮಗ್ ಬಂದಿಲ್ಲ. ಹೌದು, ಯಾರಿಗೆಲ್ಲ 18ನೇ ಕಂತಿನ ಹಣ ಬರ್ದೇ ಇರ್ತಾರ ನೋಡಿ, ಅವರಿಗೆಲ್ಲ ಗೃಹಲಕ್ಷ್ಮಿ ಯೋಜನೆ 18ನೇ ಕಂತಿನ ಹಣವನ್ನ ರಿಲೀಸ್ ಮಾಡಿ 19 ಮತ್ತೆ 20ನೇ ಕಂತಿನ ಹಣವನ್ನ ರಿಲೀಸ್ ಮಾಡುವಂಥದ್ದು. ಸೊ ಈ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಬಿಡುಗಡೆ ಮಾಡ್ತಾರೆ. ಸೊ ತುಂಬಾ ಜನ ಕೇಳ್ತಾ ಇದ್ದೀರಾ, ಅದರಲ್ಲೂ ಕೆಲವೊಂದಿಷ್ಟು ಜನ ಕೋಪ ಕೂಡ ಮಾಡ್ಕೊಂಡಿದ್ದಾರೆ, ಮುಂಬರುವ ಎಲೆಕ್ಷನ್ ಅಲ್ಲಿ ರಾಜ್ಯ ಸರ್ಕಾರ ಕಾಂಗ್ರೆಸ್ ಅಂತೂ ವಿನ್ ಆಗಲ್ಲ, ಕಾಂಗ್ರೆಸ್ಗೆ ನಾವು ವೋಟ್ ಹಾಕಲ್ಲ ಅಂತ. ಸೊ ಇಲ್ಲಿ ವೋಟ್ ಹಾಕೋದು ಬಿಡೋದು ನಿಮ್ಮ ಇಷ್ಟ. ಯಾಕಂದ್ರೆ ಇವರಿಗೆ ವೋಟ್ ಹಾಕಿ ಅಥವಾ ನೀವು ಇವರಿಗೆ ವೋಟ್ ಹಾಕ್ಬೇಕು ಅನ್ನೋದನ್ನ ನಾವು ಡಿಸೈಡ್ ಮಾಡೋಕ್ಕಾಗಲ್ಲ. ಸರ್ಕಾರ ಹೇಳತ್ತೆ. ಅಂದ್ರೆ ಈಗ ಯಾರು ಎಲೆಕ್ಷನ್ ನಿಂತಿರ್ತಾರೋ ಪ್ರತಿಯೊಬ್ರು ಕೂಡ ಅನೌನ್ಸ್ಮೆಂಟ್ ಮಾಡ್ತಾರೆ. ಸೊ ನೀವು ನೋಡ್ಬೋದು, ಮನೆ ಮನೆಗೆ ಹೋಗಿ ಎಲ್ಲದನ್ನು ಕೂಡ ಕೆಲವೊಂದಿಷ್ಟು ಕಡೆಯಲ್ಲಿ ದುಡ್ಡನ್ನು ಕೂಡ ಹಂಚಿಕೆ ಮಾಡ್ತಾರೆ. ಸೊ ಅವರು ಎಲೆಕ್ಷನಿಗೆ ದುಡ್ಡು ಕೊಟ್ಟಿದ ತಕ್ಷಣ, ಹಂಚಿಕೆ ಮಾಡಿದ ತಕ್ಷಣ ಯಾರು ಕೂಡ ವೋಟ್ ಹಾಕಲ್ಲ, ಅದು ಅವರ ಇಷ್ಟ. ಸೊ ಇಲ್ಲಿ ಸುಮ್ಮನೆ ನೀವು ಕಮೆಂಟ್ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಸೊ ಮುಂಬರುವ ದಿನಗಳಲ್ಲಿ ಕಾಂಗ್ರೆಸ್ ಬರುತ್ತೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ಈಗ ಕಾಂಗ್ರೆಸ್ ಸರ್ಕಾರ ಸದ್ಯಕ್ಕೆ ಹೇಳೋ ಮಟ್ಟಿಗೆ ಹಣವನ್ನ ಡಿಲೇ ಮಾಡಿರ್ಬೋದು, ಆದ್ರೆ ಹಣವನ್ನ ಕೊಟ್ಟ ಮಾತಂತೆ ಉಳಿಸ್ಕೊಂಡಿದೆ ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದ್ರೆ ಇಲ್ಲಿ ಉಚಿತ ಬಸ್ ಪ್ರಯಾಣ ಅಂದ್ರೆ ದಿನಕ್ಕೆ ಒಬ್ರಿಬ್ರು ಉಚಿತ ಬಸ್ಸಲ್ಲಿ ಓಡಾಡಲ್ಲ, ಸಾವಿರಾರು ಜನ, ಲಕ್ಷಾಂತರ ಜನನೇ ಓಡಾಡ್ತಾರೆ ಅಂತಾನೆ ಹೇಳ್ಬೋದು. ನಮ್ಮ ರಾಜ್ಯದಲ್ಲಿ ಹೇಳೋದ ಪ್ರಕಾರ ಸ್ಕೂಲ್ ಮಕ್ಕಳಾಗಿರ್ಬೋದು, ಕಾಲೇಜಿಗೆ ಹೋಗೋರಂಥವ್ರಾಗಿರ್ಬೋದು, ಟ್ರಿಪ್ಪಿಗೆ ಹೋಗುವಂಥವ್ರಾಗಿರ್ಬೋದು. ಸೊ ಜೊತೆಗೆ ನೀವು ನೋಡ್ತಾ ಇರ್ಬೋದು, ಕೆಲ್ಸಕ್ಕೆ ಹೋಗುವಂಥವ್ರು, ಹಾಗೆ ರಿಲೇಟಿವ್ ಮನೆಗೆ ಹೋಗೋರು, ಸಾಕಷ್ಟು ಜನ ಓಡಾಡ್ತಾ ಇರ್ತಾರೆ. ಸೊ ಇದರಿಂದ ಎಷ್ಟೋ ಜನರಿಗೆ ಉಪಯೋಗ ಆಗಿದೆ. ಇಲ್ಲಿ ಸಿಟಿಲಿರೋರೇ ಇದರ ಪ್ರಮಾಣವನ್ನು ಹೆಚ್ಚಿಗೆ ತಗೊತಾ ಇದ್ದಾರೆ ಅಂತ ಹೇಳ್ಬೋದು. ಯಾಕೆ ಅಂದರೆ ಸೊ ಈಗ ಹಳ್ಳಿ ಕಡೆಯಲ್ಲಿ ಹೋದರೆ ನೀವು ನೋಡ್ಬೋದು, ತುಂಬ ಹಳ್ಳಿ ಕಡೆಯಲ್ಲಿ ಹೋದರೆ ಗೌರ್ಮೆಂಟ್ ಬಸ್ಗಳ ಸಂಖ್ಯೆ ಕಮ್ಮಿ ಇರುತ್ತೆ. ಕೆಲವೊಂದ್ಸರಿ ಗೌರ್ಮೆಂಟ್ ಬಸ್ಗಳ ಸಂಖ್ಯೆ ಇದ್ರೂ ಕೂಡ ಅವರು ಅಲ್ಲಿ ಸ್ಟಾಪನ್ನು ಕೊಡಲ್ಲ. ಎಲ್ಲೋ ಒಂದು ಮೇನ್ ಬಸ್ ಸ್ಟ್ಯಾಂಡಲ್ಲಿ ಸ್ಟಾಪನ್ನು ಕೊಡ್ತಾರೆ. ಅಲ್ಲಿ ಹೋಗಿ ಹತ್ತಕ್ಕೆ ಅವರಿಗೆ ಕನ್ವಿನಿಯೆಂಟ್ ಇರಲ್ಲ. ಸೊ ಅಲ್ಲಿ ತನಕ ನಡ್ಕೊಂಡು ಹೋಗಬೇಕು ಅಥವಾ ಏನೋ ಒಂದು ಹೋಗೋಕ್ಕೆ ಗಾಡಿಗಳಿರಲ್ಲ, ಅಲ್ಲಿ ತನಕ ಹೋಗೋಕ್ಕೆ ಏನು ಮಾಡ್ತಾರೆ ಅವರು? ಪ್ರೈವೇಟ್ ಬಸ್ಗಳಿಗೆ ಹೋಗ್ತಾರೆ. ಜಾಸ್ತಿ ಜನ ಈಗ ಗೌರ್ಮೆಂಟ್ ಬಸ್ಗಳನ್ನ ಯೂಸ್ ಮಾಡ್ಕೊಳೋರು ಅಂದರೆ ನಾವು ಸಿಟಿಯಿಂದ ಹಳ್ಳಿಗೆ ಹೋಗುವಂಥವ್ರು ಅಥವಾ ಈಗ ಸಿಟಿಲಿ ಕಾಲೇಜು ಈ ಥರ ಓಡಾಡೋರು ಅಷ್ಟೇ. ಹಳ್ಳಿಗಳಲ್ಲಿ ಜಾಸ್ತಿ ಜನ 99% ಜನ ಏನು ಮಾಡ್ತಾ ಇದ್ದಾರೆ ಅಂದರೆ ಸ್ವಂತ ವೆಹಿಕಲ್ ಇಟ್ಕೊಂಡಿರ್ತಾರೆ, ಅಥವಾ ಅವ್ರು ಏನು ಮಾಡಿಬಿಡ್ತಾರೆ ಅಂದರೆ ಜಾಸ್ತಿ ಪ್ರೈವೇಟ್ ಬಸ್ಗಳ ಮೇಲೆ ಡಿಪೆಂಡ್ ಆಗಿರ್ತಾರೆ ನಾನು ನೋಡಿರುವ ಪ್ರಕಾರ. ಸೊ ಕೆಲವೊಂದು ಊರುಗಳಲ್ಲಿ ಪ್ರೈವೇಟ್ ಬಸ್ ಮೇಲೆ ಡಿಪೆಂಡ್ ಆಗಿದ್ದಾರೆ ಅವ್ರು, ಯಾವುದೇ ರೀತಿಯಾಗಿ ಗೌರ್ಮೆಂಟ್ ಬಸ್ ಮೇಲೆ ಡಿಪೆಂಡ್ ಆಗಿಲ್ಲ. ಎಲ್ಲೋ ತುಂಬ ಲಾಂಗ್ ಹೋಗಬೇಕು ಅಥವಾ ಒಂದೇ ಬಸ್ ಇದೆ, ಈ ಬಸ್ಸಿಗೆ ಹೋದರೆ ನಾವು ಕರೆಕ್ಟಾಗಿ ರೀಚ್ ಆಗ್ತೀವಿ ಅನ್ನೋ ಬಸ್ಸಿಗೆ ಮಾತ್ರ ಪ್ರೈವೇಟ್ ಬಸ್ಗಳನ್ನ ಯೂಸ್ ಮಾಡ್ತಾ ಇಲ್ಲ, ಗೌರ್ಮೆಂಟ್ ಬಸ್ಗಳನ್ನ ಯೂಸ್ ಮಾಡ್ತಾ ಇದ್ದಾರೆ. ಇನ್ನು 99% ಏನಂದರೆ ಕಾಲೇಜಿಗೆ ಹೋಗುವಂಥವ್ರು, ರಿಲೇಟಿವ್ ಮನೆ ಹೋಗೋರು, ಮನೆ ಹತ್ರನೇ ಸ್ಟಾಪ್ ಕೊಡ್ತಾರಲ್ಲ, ಆರಾಮಾಗಿ ಹೋಗ್ಬೋದು, ದುಡ್ಡು ಕೊಟ್ಟು ಹೋಗ್ಬೋದು. ಯಾಕೆ ಸುಮ್ಮನೆ ಗೌರ್ಮೆಂಟ್ ಬಸ್ಸಿಗೆ ಹೋಗ್ಬೇಕಂದ್ರೆ ಬಸ್ ಎಲ್ಲೋ ನಿಲ್ಲಿಸ್ತಾನೆ, ಅಲ್ಲಿ ಹೋಗಿ ನಿಲ್ಲಕ್ಕಾಗಲ್ಲ, ಅಲ್ಲಿಂದ ವಾಪಸ್ ಬರೋಕ್ಕಾಗಲ್ಲ, ಬಿಸಿಲು, ಅಥವಾ ಅವ್ರು ಸರಿಯಾಗಿ ಸ್ಟಾಪ್ ಕೊಡಲ್ಲ, ಒಂದೊಂದ್ಸರಿ ನಿಲ್ಲಿಸ್ತಾರೆ ಒಂದೊಂದ್ಸರಿ ನಿಲ್ಲಿಸಲ್ಲ ಅನ್ನೋದು ಸಾಕಷ್ಟು ಜನರಿಗೆ ಗೊತ್ತಿದೆ. ಇದು ಗೌರ್ಮೆಂಟ್ ಬಸ್ ಪ್ರಾಬ್ಲಮ್ ಅದೇ ಆಗಿರುತ್ತೆ. ಈ ಸಿಟಿಲಿ ಇರ್ತಾರಲ್ಲ ಅವ್ರು ಮಾತ್ರನೇ ಜಾಸ್ತಿ ಗೌರ್ಮೆಂಟ್ ಬಸ್ಗಳನ್ನ ಅದರ ಬೆನಿಫಿಟನ್ನು ತೊಗೊತಾ ಇರೋದು. ಹಳ್ಳಿಲಿರೋರು ಏನು ಮಾಡ್ತಾರೆ, ಮನೇಲಿ ಬೈಕ್ ಇಟ್ಕೊಂಡಿರ್ತಾರೆ ಅಥವಾ ಕಾರ್ ಇಟ್ಕೊಂಡಿರ್ತಾರೆ. ಪ್ರೈವೇಟ್ ಬಸ್ ಆದರೆ ಮನೆ ಹತ್ರನೇ ಸ್ಟಾಪ್ ಕೊಡ್ತಾರೆ. ಕೆಲವೊಂದು ಸರಿ ಗೌರ್ಮೆಂಟ್ ಬಸ್ಗಳಲ್ಲಿ ಏನಂತಂದರೆ ಒಂದೊಂದು ಊರಲ್ಲಿ ಸ್ಟಾಪೇ ಇರಲ್ಲ. ಸೊ ಇಲ್ಲ ನಾವು ಮೇನ್ ಬಸ್ ಸ್ಟ್ಯಾಂಡ್ ಹತ್ರ ಸ್ಟಾಪ್ ಕೊಡೋದು, ನೀವು ಹೇಳಿದ ಕಡೆ ಎಲ್ಲ ಸ್ಟಾಪ್ ಕೊಡೋಕ್ಕಾಗಲ್ಲ ಅಂತ ಒಂದಿಷ್ಟು ಮಾತಾಡ್ತಾರೆ. ಅದಕ್ಕೆ ಏನು ಮಾಡ್ತಾರೆ ಈ ಮಹಿಳೆಯರಾಗಲಿ ಎಲ್ಲ ಏನು ಮಾಡ್ತಾರೆ, ಯಾಕೆ ಸುಮ್ಮನೆ ರಿಸ್ಕ್, ಅವರೆಲ್ಲ ಸ್ಟಾಪ್ ಕೊಡಲ್ಲ, ಪ್ರೈವೇಟ್ ಬಸ್ಸಿಗೆ ಹೋಗೋಣ, ನೀವು ಮುಂಚೆನೇ ಹೇಳ್ಬೇಕಿತ್ತು ಅಂತ ಸುಮ್ಮನೆ ಜಗಳಗಳನ್ನು ಕೂಡ ಆಡ್ಕೊತಾರೆ. ಸೊ ಈ ಒಂದು ಕಾರಣಕ್ಕೆ ಹೇಳ್ಬೇಕಂದ್ರೆ 99% ಅಷ್ಟು ಜನ ಮಹಿಳೆಯರು ಈ ಗೌರ್ಮೆಂಟ್ ಬಸ್ಗಳನ್ನು ಯೂಸ್ ಮಾಡುವಂಥದ್ದು ಸೊ ಸಿಟಿಗಳಲ್ಲೇ, ಯಾಕಂದರೆ ಅವರಿಗೆ ಬಸ್ ಕೂಡ ಎಲ್ಲ ಕನ್ವಿನಿಯೆಂಟ್ ಇರುತ್ತೆ, ಅಲ್ಲಿಂದ ಅಲ್ಲಿ ಹೋಗೋಕೆ ಯೂಸ್ ಮಾಡ್ಕೊತಾರೆ. ಬಟ್ ಹಳ್ಳಿಗಳಲ್ಲಿ ಏನಂದರೆ ಒಂದು ದಿನಕ್ಕೆ ಒಂದು 3-4 ಅಷ್ಟೇ ಬಸ್ಗಳಿರುತ್ತೆ. ಬೇರೆ ಟೈಮಲ್ಲೆಲ್ಲ ಹೋಗ್ಬೇಕಂದ್ರೆ ಪ್ರೈವೇಟ್ ಬಸ್ಗಳೇ ಕನ್ವಿನಿಯೆಂಟ್ ಇರುತ್ತೆ. ಸೊ ಸ್ಟಾಪ್ ಕೂಡ ಕೊಡ್ತಾರೆ, ಸೊ ನಮಗೆ ಕರೆಕ್ಟ್ ಟೈಮಿಗೆ ಕೂಡ ಪಿಕಪ್ ಆಗುತ್ತೆ. ಗೌರ್ಮೆಂಟ್ ಬಸ್ಗಳೇನಂದರೆ ಎಲ್ಲೋ ಒಂದೊಂದ್ಸರಿ ಯಾವುದೋ ಒಂದು ಟೈಮಿಗೆ, ಬೆಳಗ್ಗೆ ಇದ್ದರೆ ಮಧ್ಯಾಹ್ನಕ್ಕೋ, ಮಧ್ಯಾಹ್ನ ಇದ್ದರೆ ಸಂಜೆಗೋ, ಈ ಥರ ಟೈಮಿಂಗ್ಸಿಗಿರುತ್ತೆ. ಅದಕ್ಕೋಸ್ಕರ ಏನು ಮಾಡ್ತಾರೆ, ಜಾಸ್ತಿ ಪ್ರೈವೇಟ್ ಬಸ್ಗಳನ್ನು ಬೆನಿಫಿಟ್ ಮಾಡ್ತಾರೆ ಅಂತ ನನ್ನ ಅಭಿಪ್ರಾಯ. ಸೊ ನಿಮ್ಗೆ ಏನನ್ನಿಸ್ತು ಅಂತ ಹೇಳಿ. ಹಾಗೆ ಗೃಹಲಕ್ಷ್ಮಿ ಯೋಜನೆ ಹಣ 100% ಬರುತ್ತೆ. ಹಾಗೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರಬೇಕಂದ್ರೆ ಈ ಒಂದು ಕೆಲಸವನ್ನು ನೀವು 100% ಮಾಡಬೇಕು. ಪ್ರತಿಯೊಬ್ಬರ ಹತ್ರನೂ ಕೂಡ ಆಧಾರ್ ಕಾರ್ಡ್ ಇರುತ್ತೆ. ಇಲ್ಲಿ ಯಾರೆಲ್ಲ ನೀವು ರೇಷನ್ ಕಾರ್ಡ್ನ ಯೂಸ್ ಮಾಡ್ತಿರ್ತೀರ, ಪ್ರತಿಯೊಬ್ಬರು ಕೂಡ ಆಧಾರ್ ಕಾರ್ಡ್ನ ಮಾಡಿಸ್ಕೊಂಡಿರ್ತೀರ. ನೀವು ಆಧಾರ್ ಕಾರ್ಡ್ ಯೂಸ್ ಮಾಡ್ತಾ 10 ವರ್ಷ ಮೇಲ್ಪಟ್ಟಿದ್ರೆ ನಿಮ್ಮ ಆಧಾರ್ ಕಾರ್ಡ್ನ ನೀವು ಬ್ಯಾಂಗ್ಳೂರ್ ಒನ್ನಿಗೆ ಹೋಗಿ ರಿನ್ಯೂವಲ್ ಮಾಡಿಸ್ಲೇಬೇಕು. ಅಂದರೆ ನಿಮ್ಮ ಅಡ್ರೆಸ್ ಸರಿ ಇದೆ, ಫೋನ್ ನಂಬರ್ ಸರಿ ಇದೆ, ಎಲ್ಲದೂ ಇದೆ, ನಾವು ಯಾಕೆ ರಿನ್ಯೂವಲ್ ಮಾಡಿಸ್ಬೇಕು ಅಂದರೆ, ಇಲ್ಲ ನೀವು ರಿನ್ಯೂವಲ್ ಮಾಡಿಸ್ಬೇಕು, ನಿಮ್ಮ ಬಯೋಮೆಟ್ರಿಕ್ ಚೇಂಜಸ್ ಮಾಡಿಸ್ಬೇಕು, ಕಾಂಟ್ಯಾಕ್ಟ್ ನಂಬರ್ ಚೇಂಜ್ ಮಾಡೋದಿದ್ರೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಚೇಂಜಸ್ ಮಾಡಿಸ್ಬೇಕು. ಡೆಫಿನೆಟ್ಲಿ ಆಗಿ ನೀವು ನಿಮ್ಮ ಆಧಾರ್ ಕಾರ್ಡನ್ನು 10 ವರ್ಷಕ್ಕಿಂತ ಮೇಲ್ಪಟ್ಟಿದ್ರೆ ನಿಮ್ಮ ಆಧಾರ್ ಕಾರ್ಡನ್ನ ನೀವು ರಿನ್ಯೂವಲ್ ಮಾಡಿಸ್ಲೇಬೇಕು. ಆಗಲೇ ಗೃಹಲಕ್ಷ್ಮಿ ಯೋಜನೆ ಹಣ ಬರುವಂಥದ್ದು ಸ್ನೇಹಿತರೆ. ಇದು ಇವತ್ತಿನ ಅಪ್ಡೇಟ್ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.